ಮೂಡಾಗೆ ಸಂಬಂಧಿಸಿದ್ದಿದು. ಮೂಡಾ ಪ್ರಕರಣ ಆರಂಭಗೊಂಡಾಗಿನಿಂದ ಇಲ್ಲಿ ತನಕ ಏನೇನು ಬಂದಿದೆ ಅನ್ನೋದು ಹೇಳಿದ್ದೀವಿ. ಈ ಮಧ್ಯದಲ್ಲಿ ಒಂದು ದಾಖಲೆಗಳ JDS ನಾಯಕರುಗಳಿಂದ ಬಿಡುಗಡೆಯಾದವು. ಸಿದ್ದರಾಮಯ್ಯನವರ ಪತ್ನಿ ಮೂಡಾಗೆ ಆಲ್ಟರ್ನೇಟಿವ್ ಲ್ಯಾಂಡ್ ಕೇಳಿ ಬರೆದ ಪತ್ರ, ಆ ಪತ್ರದ ಎರಡನೆಯ ಪುಟದ ಮೂರನೆಯ ಸಾಲಿನ ಕೆಲವು ಶಬ್ದಗಳ ಮೇಲೆ ವೈಟ್ನರ್ ಹಚ್ಚಲಾಗಿತ್ತು. ದೊಡ್ಡ ಚರ್ಚೆ ಆಯ್ತು, ಅದರ ಮೇಲೆ ವೈಟ್ನರ್ ಹಚ್ಚಲಾಗಿತ್ತು. ಕುಮಾರಸ್ವಾಮಿ ಅವರ ಟ್ವೀಟು, BJP ಅವರ ಹೇಳಿಕೆಗಳು ಎಲ್ಲ ಬಂದವು. ಅದಾದ ನಂತರ ಸಿದ್ದರಾಮಯ್ಯನವರು ಒಂದು ವಿಡಿಯೋನ ಟ್ವೀಟ್ ಮಾಡಿದ್ರು. ಅದರಲ್ಲಿ ವೈಟ್ನರ್ ಹಚ್ಚಲಾಗಿದ್ದ ಪೇಪರ್ನ ಹಿಂದ್ಗಡೆ ಲೈಟ್ ಬಿಡಲಾಗಿತ್ತು. ಅಂದರೆ ವೈಟ್ನರ್ ಒಳಗಡೆ ಏನಿದೆ ಅನ್ನುವ ಅಕ್ಷರಗಳು ಕಾಣಿಸ್ತಾ ಇದ್ವು. ಅದನ್ನು ನೋಡಿದಾಗ ಏನು ಅನ್ನಿಸ್ತಿತ್ತು? ಸಿದ್ದರಾಮಯ್ಯನವರ ಪತ್ನಿ ದೇವನೂರು ಬಡಾವಣೆಯಲ್ಲೇ ಆಲ್ಟರ್ನೇಟಿವ್ ಸೈಟ್ ಕೇಳಿದ್ರು ಅಂತ. ಇದರಲ್ಲಿ ಏನು ತಪ್ಪಿದೆ? ದೇವನೂರು ಬಡಾವಣೆಯಲ್ಲಿ ಆಲ್ಟರ್ನೇಟಿವ್ ಸೈಟ್ಸ್ ಕೇಳಿದ್ದು ಅಂತ. ಅದಕ್ಕೂ ಕುಮಾರಸ್ವಾಮಿ ಅವರು ಹೇಳಿದ್ದು, ಅಯ್ಯೋ ಸಿದ್ದರಾಮಯ್ಯನವರೇ, ಪೇಪರ್ ಹಿಂದೆ ಲೈಟ್ ಬಿಟ್ಟು ತೋರಿಸುವಂಥ ಪರಿಸ್ಥಿತಿ ಬಂತ ನಿಮಗೆ ಅಂತ. ತಮ್ಮ ಡಿಫೆನ್ಸ್ಗೆ ಏನು ಮಾಡಬಹುದೋ ಸಿದ್ದರಾಮಯ್ಯನವರು ಅದನ್ನು ಮಾಡಿದ್ರು. ಪೇಪರ್ ಹಿಂದೆ ಲೈಟ್ ಬಿಟ್ಟಿದ್ದು ತೋರಿಸ್ತೀವಿ ಅದನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತೀವಿ. ದೇವನೂರು ಬಡಾವಣೆಯ ಮೂರನೆಯ ಹಂತದಲ್ಲಿ ಅಂತಾನೇ ಬರೆದಿದ್ರು ಅವರು, ಅದರಲ್ಲಿ ಏನು ತಪ್ಪು, ನ್ಯಾಯಬದ್ಧವಾಗಿ ಮನವಿ ಮಾಡಿಕೊಂಡಿದ್ರು ಅಂತ. ಅದಾದ್ಮೇಲೆ ಸಂಶಯ ಬಂದಿದ್ದು, ಹಂಗಿದ್ರೆ ವೈಟ್ನರ್ ಯಾಕೆ ಹಚ್ಚಿದ್ರಿ ಅದರ ಮೇಲೆ? ವೈಟ್ನರ್ ಯಾಕೆ ಹಚ್ಚಿದ್ರಿ? ವೈಟ್ನರ್ ಹಚ್ಚಿದ ಆ ಮನವಿ ಪತ್ರ ಏನಿತ್ತಲ್ಲ, ಆ ಪತ್ರವನ್ನ RTI ಮೂಲಕ ಪಡೆದುಕೊಳ್ಳಲಾಗಿತ್ತು. RTI ಮೂಲಕ, ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ನಲ್ಲಿ ಸಿದ್ದರಾಮಯ್ಯನವರು ಒಂದು ವಿಡಿಯೋ ಬಿಡುಗಡೆ ಮಾಡಿದ್ರು. ಫಸ್ಟ್ ಆಫ್ ಆಲ್ ಆ ವಿಡಿಯೋ ಬಿಡುಗಡೆ ಮಾಡಿದಾಗ ಮೂಡಾದಲ್ಲಿರಬೇಕಾದ ದಾಖಲೆ ಇವ್ರ ಹತ್ರ ಹೆಂಗೆ ಬಂತು ಅನ್ನೋದೊಂದು ಪ್ರಶ್ನೆ ಇತ್ತು. ಮೂಡಾದಲ್ಲಿರಬೇಕಾದ ದಾಖಲೆ ಇವ್ರ ಹತ್ರ ಹೆಂಗೆ ಬಂತು ಅಂತ. ಈಗ ನೋಡಿದ್ರೆ RTIನಲ್ಲಿ ಪಡೆದ ದಾಖಲೆಯಲ್ಲಿರುವ ಸಹಿಗೂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ ವಿಡಿಯೋದಲ್ಲಿನ ಸಹಿಗೂ ಅಜಗಜಾಂತರ ವ್ಯತ್ಯಾಸ. ಎರಡೂ ಕೂಡ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರದೇ ಸಹಿ, ಅದೇ ದಾಖಲೆ. ಆದರೆ ಸಹಿಯಲ್ಲಿನ ವ್ಯತ್ಯಾಸ ಯಾಕೆ ಅಂತ, ಸಹಿಯಲ್ಲಿನ ವ್ಯತ್ಯಾಸ ಯಾಕೆ ಒಂದ್ಸಲ ತೋರಿಸ್ತೀನಿ ನಿಮಗೆ ದಾಖಲೆಗಳನ್ನು. RTIನಲ್ಲಿ ಒಂದು ದಾಖಲೆಯನ್ನ ಗಂಗರಾಜು ಅವರು ಪಡೀತಾರೆ, ಮೈಸೂರಿನ ಗಂಗರಾಜು.
ಅದರಲ್ಲಿ ಎರಡನೆಯ ಪುಟದ ಮೂರನೇ ಲೈನಿನ ಕೆಲವು ಅಕ್ಷರಗಳ ಮೇಲೆ ಇದು ಹಿಂದ್ಗಡೆ ಲೈಟ್ ಬಿಟ್ಟು ತೋರಿಸೋದು. ವೈಟ್ನರ್ ಹಿಂದ್ಗಡೆ ಇರುವಂಥ, ವೈಟ್ನರ್ ಕೆಳಗೆ ಮುಚ್ಚಿ ಹೋಗಿರುವ ಶಬ್ದಗಳೇನು ಅನ್ನೋದನ್ನು ತೋರಿಸ್ತಾರೆ. ದೇವನೂರು ಬಡಾವಣೆ ಮೂರನೇ ಹಂತ ಅಥವಾ ನಂತರ ಪ್ರಾಧಿಕಾರ. ದೇವನೂರು ಮೂರನೇ ಹಂತದ ಬಡಾವಣೆ ನೋಡಿ, ಲೈಟ್ ಬಿಟ್ಟು ತೋರಿಸ್ತಾರೆ. ಬಡಾವಣೆಯಲ್ಲಿ ಅಥವಾ ನಂತರ ಅನ್ನೋದರ ಮೇಲೆ ವೈಟ್ನರ್ ಹಚ್ಚಲಾಗಿದೆ. ಫಸ್ಟ್ ಆಫ್ ಆಲ್ ವೈಟ್ನರ್ ಹಚ್ಚಿದ್ಯಾಕೆ ಅನ್ನೋ ಪ್ರಶ್ನೆ. ಯಾರು ಹಚ್ಚಿದ್ರು ವೈಟ್ನರು? ಈಗ ಸಿದ್ದರಾಮಯ್ಯನವರು ಆ ಪತ್ರ ಬರದೇ ಇಲ್ಲ ನನ್ನ ಹೆಂಡತಿ ಅಂದರು. ಆದರೆ ಅವರೇ ಹೈಕೋರ್ಟಿಗೆ ಸಲ್ಲಿಸಿರುವ ರಿಟ್ ಅರ್ಜಿಲಿ ಈ ಪತ್ರ ಇದೆ. ಇದರದ್ದು ಒಂದೇ ಪುಟ ಹಾಕಿದ್ದಾರೆ, ಸೆಕೆಂಡ್ ಪೇಜ್ ಹಾಕೇ ಇಲ್ಲ. ಮತ್ತು ಈ ಪತ್ರದ ಪ್ರಸ್ತಾಪವನ್ನು ಗವರ್ನರ್ಗೆ ಕೊಟ್ಟಿರುವ ಕ್ಲಾರಿಫಿಕೇಶನ್ನಲ್ಲಿ ಮಾಡ್ತಾರೆ, ಪತ್ರದ ಪ್ರಸ್ತಾಪ ಮಾಡ್ತಾರೆ. ವೈಟ್ನರ್ ಯಾಕೆ ಹಚ್ಚಿದ್ರು ಅನ್ನೋದೊಂದು ಪ್ರಶ್ನೆ. RTIನಲ್ಲಿ ಪಡೆದಿರುವ ದಾಖಲೆ ಇದು. ನಾನು ಸಹಿ ಕಂಪ್ಯಾರಿಸನ್ ಮಾಡ್ತೀನಿ. RTIನಲ್ಲಿ ಪಡೆದಿರುವ ದಾಖಲೆಯಲ್ಲಿರುವ ಸಹಿಗೂ ಈಗ ಸಿದ್ದರಾಮಯ್ಯನವರು ವಿಡಿಯೋ ಮಾಡಿರುವಂಥ ದಾಖಲೆಯಲ್ಲಿರುವ ಸಹಿಗೂ ನೋಡ್ರಿ, ಇದೊಂದು ಸಹಿ, ಇದೊಂದು ಸಹಿ. ಪ್ಲಸ್ ಅಂತ ಬರೆದು ಪಾರ್ವತಿ ತಮ್ಮ ವಿಶ್ವಾಸಿ, ಇಲ್ಲಿ ತಮ್ಮ ವಿಶ್ವಾಸಿ ಪಾರ್ವತಿ, ಎರಡು ಸಹಿ ಒಂದೇನಾ? ವರ್ಡ್ ಬೈ ವರ್ಡ್ ನಾವು 5 ವ್ಯತ್ಯಾಸಗಳನ್ನು ಗಮನಿಸಿದ್ದೀವಿ ಇದರಲ್ಲಿ. ಈ ಪ್ಲಸ್ ಮಾರ್ಕು ಮತ್ತು ಪಿ ಮಧ್ಯದ ಗ್ಯಾಪ್ ನೋಡಿ, ಇಲ್ಲೆಷ್ಟಿದೆ ಇಲ್ಲೆಷ್ಟಿದೆ. ಬರೆದಿರುವ ಪಿ ಅಕ್ಷರ ನೋಡಿ, ಆ ಪಿಗೂ ಈ ಪಿಗೂ 5 ವ್ಯತ್ಯಾಸಗಳಿದ್ದಾವೆ. ಆ ಸಹಿಗೂ ಈ ಸಹಿಗೂ. ಪಿ ಅಕ್ಷರದಲ್ಲಿನ ವ್ಯತ್ಯಾಸ ಮೊದಲಿಗೆ ಸ್ಪೇಸು, ಅದರಲ್ಲಿರೋ ಸ್ಪೇಸೇ ಒಂದು, ಇದರಲ್ಲಿರೋ ಸ್ಪೇಸೇ ಒಂದು. ಪಿ ಅಕ್ಷರದಲ್ಲಿರುವ ವ್ಯತ್ಯಾಸ. ನೆಕ್ಸ್ಟ್, ನಾವು ಇನ್ನೇನು ಇಷ್ಟು ಹೈಲೈಟ್ ಮಾಡಿ ತೋರಿಸ್ಬೇಕು ಅಂತಲ್ಲ, ಒಂದಕ್ಕೊಂದು ಕಂಪೇರ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. R Parvathi, PAR, R ಅಲ್ಲಿ ಹೆಂಗಿದೆ ಇಲ್ಲಿ ಹೆಂಗಿದೆ ನೋಡಿ. ನೀವೇನು ಫೊರೆನ್ಸಿಕ್ ಎಕ್ಸ್ಪರ್ಟ್ ಆಗಬೇಕಾಗಿಲ್ಲ, ಸಹಿ ನೋಡಿದ್ರೆ ಗೊತ್ತಾಗತ್ತೆ ಅದು ಬೇರೆ ಇದು ಬೇರೆ ಅಂತ. ನೆಕ್ಸ್ಟ್ ಟಿ ಪಾರ್ವತಿ, ಆ ಸಹಿ ಮತ್ತು ಈ ಸಹಿ ನೋಡಿ, ಟೀನಲ್ಲಿನ ವ್ಯತ್ಯಾಸ, ಐನಲ್ಲಿನ ವ್ಯತ್ಯಾಸ. ಐ ಅಲ್ಲಿ ನೋಡಿ ಇಲ್ಲಿ ನೋಡಿ, ಅದು RTIನಲ್ಲಿ ಸಿಕ್ಕ ದಾಖಲೆ, ಮೂಡಾದಿಂದ ಪಡೆದಿರುವ ದಾಖಲೆ. ಇದು ಸಿದ್ದರಾಮಯ್ಯನವ್ರ ವಿಡಿಯೋದಲ್ಲಿನ ಸಹಿ ಇದು. ಆ ಪೇಪರ್ ಏನು ಹಿಂದ್ಗಡೆ ಲೈಟ್ ಬಿಟ್ಟು ತೋರಿಸ್ತಾರಲ್ಲ ಅದು. ಹಾಗಾದರೆ ಆ ಪೇಪರ್ ಸತ್ಯನ ಈ ಪೇಪರ್ ಸತ್ಯನ?
ಈ ಪೇಪರ್ ಸಿದ್ದರಾಮಯ್ಯನವ್ರ ಕೈಗೆ ಹೆಂಗೆ ಬಂತು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮೂಡಾದಲ್ಲಿರಬೇಕಾದ ದಾಖಲೆ, RTI ಸಲ್ಲಿಸಿದ್ರೆ ಸಿಗಬೇಕಾದ ದಾಖಲೆ ಸಿದ್ದರಾಮಯ್ಯನವ್ರ ಕೈಗೆ ಹೆಂಗೆ ಬಂತು ಅನ್ನೋದು ಒಂದು ಪ್ರಶ್ನೆ. ಅದೇ ಬೇರೆ, ಇದೇ ಬೇರೆ. ಹಾಗಿದ್ದರೆ ಒರಿಜಿನಲ್ RTIನಲ್ಲಿ ಕೊಟ್ಟಿರುವ ಪೇಪರ್ನಲ್ಲಿ ವೈಟ್ನರ್ ಹಿಂದೆ ಏನಿದೆ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಸಿದ್ದರಾಮಯ್ಯನವರು ಗೊತ್ತಿಲ್ಲ, ಅವರು ಸುತ್ತು ಕಡೆ ಯಾರ್ಯಾರು ಸೇರ್ಕೊಂಡು ಅವ್ರನ್ನ ಈ ರೀತಿ ಮಿಸ್ಗೈಡ್ ಮಾಡ್ತಿದ್ದಾರೋ ಏನೋ ನೋಡೋಣ. 29ನೇ ತಾರೀಕು ಕೇಸ್ ಬರ್ತಾ ಇದೆ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.